ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದಾರೆ ಅಲ್ವಾ ಅಂತ ಸ್ವೀಟ್ ಆಪಲ್ ಬಾದಾಮ್ ಅಲ್ವಾ ಇವತ್ತು ಮಾಡಿ ತೋರಿಸ್ತಾ ಇದ್ದಾರೆ ನೋಡ್ಲಿಕ್ಕೂ ಸಖತ್ತಾಗಿ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ಸ್ಟಾರ್ಟ್ ಮಾಡೋಣ ಏನೇನು ಬೇಕು ಅಂತ ಹೇಳ್ಬಿಡ್ತೀರಾ ಬಾದಾಮಿ ರಾತ್ರಿ ನೆನ್ಸಿಟ್ಕೊಂಡು ಹೊಟ್ಟೆಲ್ಲ ತೆಗೆದು ಬಿಟ್ಟು ಇಟ್ಕೋಬೇಕು ಆಮೇಲೆ ಹಾಲು ತುಪ್ಪ ಸಕ್ಕರೆ ಆಪಲ್ ಕೋವಾ ಕೇಸರಿ

ಇದು ಹಳೆದು ನಮ್ಮ ಅಮ್ಮ ಮಾಡ್ತಿರೋ ಅಂತ ಅಡ್ಗೆ ಇದು ರೆಗ್ಯುಲರ್ ಆಗಿ ಬಾದಾಮಿ ಅಲ್ವಾ ಎಲ್ಲಾರ್ಗು ಗೊತ್ತಿರತ್ತೆ ಹೌದು ಆ ಬಟ್ ಆಪಲ್ ಅಲ್ಲಿ ಪೋಷಕ ತುಂಬಾ ಇರತ್ತಲ್ವಾ ಹೌದು ಅದ್ರಿಂದ ಮಕ್ಳ ಕೆಲವು ತಿನ್ನಲ್ಲ ಅದ್ರಿಂದ ಇದಕ್ಕೆ ಆಡ್ ಮಾಡ್ಬಿಟ್ಟು ಅವ್ರು ಮಾಡಿ ನಮ್ಗೆ ಕೊಡ್ತಾ ಇದ್ರು ವೆರಿ ನೈಸ್ ನಮ್ಗೆಲ್ಲ ಇಷ್ಟ ಅದಕ್ಕೆ ವೆರಿ ನೈಸ್ ಓಕೆ ಇವತ್ತಿಗೆ ತುಪ್ಪ ತುಪ್ಪ ಒಂದ್ ಸ್ಪೂನ್ ಕೊಟ್ಬಿಡಲಾ ನೀವ್ ಕೇಳ್ತಾ ಹೋಗಿ ನಾನೊಂದೊಂದೇ ಕೊಡ್ತಾ ಹೋಗಿ ಅಮ್ಮನ ರೆಸಿಪಿ ಇದು ಅಮ್ಮನ ರೆಸಿಪಿ ತುಪ್ಪ ಎಷ್ಟು ಹಾಕೊಂಡ್ರೆ ಅಷ್ಟು ರುಚಿ ಆಗಿರತ್ತಲ್ವಾ ಇವಾಗ ತುಪ್ಪ ಬಿಸಿ ಆಗಿದೆ ಇವಾಗ ಆಪಲ್ ಹಾಕೋಬೇಕು ಎಷ್ಟು ಒಂದು ಆಪಲ್ ತಗೊಂಡಿದ್ದೀರಾ ಎರಡು ಆಪಲ್ ಎರಡು ಆಪಲ್ ಚಿಕ್ಕದಾಗಿ ಕಟ್ ಮಾಡಿ ತಗೊಂಡಿದ್ದೀರಾ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಹ್ಞೂ ಮನೆ ಯಾರೆಲ್ಲ ಇದ್ದೀರಾ ಮಾಧೇವರೆ ಅ ಅತ್ತೆ ಮಾವ ಗಂಡ ಒಬ್ಬ ಮಗಳು ಮಕ್ಕ ಓ ಅಂದ್ರೆ ಮಗ್ಳಿಗಂತು ದಿನ ಸವಿರುಚಿ ರುಚಿ ರುಚಿಯಾಗಿ ಅಡಿಗೆ ಮಾಡ್ಕೊಳ್ತಾ ಇರ್ತೀರಾ ಬೇಕೇ ಬೇಕು ನಮ್ಮ ಮನೆಯಲ್ಲಿ ಓಕೆ ಡಿಫರೆಂಟ್ ಡಿಫರೆಂಟ್ ಅಡಿಗೆ ಆ ಆಗಿ ಬೇಕಾ ಬೇಕಾಗುತ್ತೆ ಎಲ್ಲರೂ ಎಲ್ಲರೂ ಇಷ್ಟವಾಗಿ ತಿಂತಾರೆ ತಿంటారు ಇದೊಂದು ಎರಡು ನಿಮಿಷ ಫ್ರೈ ಆಗ್ಬೇಕು ಓಕೆ ನಿಮ್ಮ ಹವ್ಯಾಸಗಳೇನು ಮಧ್ಯವ್ರೆ ಬೇರೆ ಏನೇನೆಲ್ಲ ಮಾಡ್ತೀರಾ ನನಗೆ ಸಿಂಗಿಂಗ್ ಅಂದ್ರೆ ತುಂಬಾ ಇಷ್ಟ ವೆರಿ ಡ್ಯಾನ್ಸಿಂಗು ಆಮೇಲೆ ಸ್ಯಾರಿ ಡ್ರೈಪಿಂಗು ತುಂಬಾ ಇಷ್ಟವಾಗಿ ಶಾಪಿಂಗು ಓಕೆ ಎಲ್ಲ ಹುಡ್ಗೀರ್ಗು ಇರುತ್ತಾ ಇಲ್ಲ ದೇವ್ರದ್ದೆಲ್ಲ ಇದು ಮಾಡ್ಕೊತಾ ಇದ್ದೀವಿ ದೇವಸ್ಥಾನಗಳ್ ಸುತ್ತೋದು ವೆರಿ ನೆಸ್ ತುಂಬಾ ಜಾಸ್ತಿ ಓಕೆ ಈಗ ಅದು ಆಯ್ತಾ ಸ್ವಲ್ಪ ಇದಾದ್ಮೇಲೆ ಸಕ್ಕರೆ ಹಾಕಿಕೊಂಡು ಬಿಡಬೇಕು ಸಕ್ಕರೆ ಹಾಕಿಕೊಂಡು ಒಂದು ಎರಡು ಆಪಲ್ ಗೆ ಒಂದು ಸಕ್ಕರೆ ಇದು ಸಕ್ಕರೆ ಹಾಕ್ಬಿಟ್ರೆ ಅದು ಆಪಲ್ ಹಂಗಂಗೆ ಪೀಸ್ ಗಳು ನಮಗೆ ಬಾಗಿಗೆ ಸಿಗುತ್ತೆ ಇಲ್ಲ ಅಂದ್ರೆ ಮೆಲ್ಟ್ ಆಗಿಬಿಡುತ್ತೆ ಓಕೆ ಅವಾಗ ಟೇಸ್ಟ್ ಆಪಲ್ ಫ್ಲೇವರ್ ನಿಮ್ ನೀವು ಟೇಸ್ಟ್ ಮಾಡಕ ಆಗಲ್ಲ ಓಕೆ ಓಕೆ ಆ ಇದು ಸ್ವಲ್ಪ ಇದಾಗೋ ಅಷ್ಟರಲ್ಲಿ ನಂಗೆ ಬಾದಾಮ್ ಮಿಲ್ಕ್ ಹಾಕ್ಬಿಟ್ಟು ಬ್ಲೈಂಡ್ ಮಾಡ್ಕೋಬೇಕು ಓಕೆ ಇದು ಬಾದಾಮಿ ಮತ್ತೆ ಮಿಲ್ಕ್ ಕರ್ನಾ ಮಿಕ್ಸ್ ಸ್ವಲ್ಪ ತರಿ ತರಿ ಓಕೆ ಈಗ ಆಪಲು ಟೂ ಮಿನಿಟ್ಸ್ ಹಾಕಿ ಫ್ರೈ ಮಾಡ್ತಾ ಇದ್ದಂಗೆ ಶುಗರ್ ಹಾಕೊಂಬಿಡ್ಬೇಕು ಶುಗರ್ ಅಂದ್ರೆ ಆಪಲು ಸ್ಮ್ಯಾಶ್ ಆಗಿ ಸ್ಮ್ಯಾಶ್ ಆಗೋಗ್ಬಿಡುತ್ತೆ ಇದು ಹಾಲು ಈಗಲೇ ಹಾಕ್ಬಿಡ್ಲಾ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ತರಿ ಆಗ್ಬೇಕು ಓಕೆ ಇಷ್ಟ ನೋಡ್ಲಾ तरी तरी ने बेक कर तरी तरी कर सलपा इस सलपा हालक इस सलपा हालक होना हालक बेक कर इन्हा आड बेक हो इन सलपा ತುಂಬ ನೈಸ್ ಇಬೇಕಾ ಇಲ್ಲ ತರಿ ತರಿ ಹಾಕಿ ತರೆಯಾಗಿ ಏನು ಹಾಂ ನೋಡಿ ಇಂಚೂರು ಇಲ್ಲ ಸಾಕು ಸಾಕಾ ಸಾಕು ಇನ್ನು ಸ್ವಲ್ಪ ಹಾಕಿ ಹಾಲು ಹಾಕ್ಲಾ ಹಾಂ ಹಾಕ್ಬಿಡಿ ಅದು ಫುಲ್ ಹಾಕ್ಲಾ ಹಾಂ ಹಾಕ್ಬಿಡಿ ನಾಡಿ

ಬ್ರೇಕ್ ನಂತರ ಕಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ ಈಗ ಮಧು ವಿ ಅವರ ಚೆನ್ನಾಗಿದೆ ಬೆಂದಿದೆ ಅಲ್ಲ ಇನ್ನ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ತಾ ಇರ್ಬೇಕು ತುಪ್ಪ ಬಿಟ್ಕೊಬೇಕು ಆ ತಿಪ್ಪ ಬಿಟ್ಕೊಬೇಕು ಅಷ್ಟವರ್ಗು ಮಾಡ್ತಾ ಚೆನ್ನಾಗಿ ಚೆನ್ನಾಗಿ ಮಾಡ್ತೀವಿ ನಾವು ಕಲಸೋದ್ರಲ್ಲೇ ಇರೋದು ಹೌದು ಅಲ್ವಾ ಇಲ್ಲ ಅಂದ್ರೆ ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಇರಬೇಕು ಮದುವೆಯವರು ಅದು ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಲಿ ನಿಮಗೆ ಮ್ಯೂಸಿಕ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರಿ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಚಿಕ್ಕ ಸಾಂಗ್ ಯಾವುದಾದ್ರು ಹೇಳ್ತೀರಾ ಹಾಂ ಪಲ್ಲವಗಳ ಪಲ್ಲವಿಯಲಿ ಗರಿಗೆ ದರಿದ ಗೀತಾ ತಂಬೆರಳಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ ಪಲ್ಲವಗಳ ಪಲ್ಲವಿಯಲಿ ಗರಿಗೆ ದರಿದ ಗೀತಾ ತಂಬೆರಳಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ ಇಮ್ಮಾವಿನ ಮಡಿಲಲ್ಲಿನ ದುಂಬಿಯ ಚೇಂಕಾರ ತರುಳತೆಗಳ ಮೈಗೊಪ್ಪಿದೆ ಕೆಂಪಿನ ಲಂಕಾರ ಪಲ್ಲವಗಳ ಪಲ್ಲವಿಯಲಿ ಗರಿಗೆ ದರಿದ ಗೀತ ತಂಬೆರಳಲಿ ಹಾಪುತ್ತಿದೆ ಕೋಕಿಲ ಸಂಗೀತ ಕೋಕಿಲ ಸಂಗೀತ ಕೋಕಿಲ ಸಂಗೀತ ವೆರಿ ನೈಸ್ ಮಾಧವಿ ಅವರೇ ಎಷ್ಟು ಚೆನ್ನಾಗಿದೆ ನಿಮ್ಮ ವಾಯ್ಸ್ ಮ್ಯೂಸಿಕ್ ಕಲಿತಾ ಇದ್ದೀರಾ ಮ್ಯೂಸಿಕ್ ವೀಣಾ ಕಲತಿದ್ದೀನಿ ಹೌದು ವೀಣಾ ಕಲತಿದ್ದೀನಿ ನಿಮ್ಮ ವಾಯ್ಸಲ್ಲೇ ಗೊತ್ತಾಗ್ತಾ ಇದೆ ಕೊಡ್ತಾ ಇರ್ತೀರಾ ಅದು ಗೊತ್ತಾಗತ್ತೆ ನಿಮ್ಮ ವಾಯ್ಸಲ್ಲೇ ತುಂಬಾನೇ ಚೆನ್ನಾಗಿದೆ ಮಾಧವಿ ಅವರೇ ಈಗ ಅದು ಆಗಿದ್ಯಾ ಇನ್ನ ಆಗ್ಬೇಕು ಅದು ತುಪ್ಪ ಬಿಡ್ಕೊಬೇಕು ಅಂತ ಇನ್ನ ಇನ್ನ ಫೈನಿಶ್ ತುಂಬಾ ಚೆನ್ನಾಗಿ ಬರ್ತಾ ಇದೆ

ಬೆಳಗ್ಗೆ ಸುಮ್ನೆ ಬಿಸಾಕೋ ಬದಲು ಅದೆಲ್ಲ ತರಕಾರಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಒಬ್ಬಟ್ ಪೇಪರ್ ಬರುತ್ತಲ್ವಾ ಅದ್ರ ಅದ್ರ ಮೇಲೆ ತಟ್ಕೊಂಡು ಹಿಂಗೆ ರೊಟ್ಟಿ ತರ ಮಾಡ್ಕೊ ಸುಡ್ಕೊಂಡು ಚೆನ್ನಾಗಿ ಸಾಂಬಾರ್ ರೊಟ್ಟಿ ತರ ತುಂಬಾ ಚೆನ್ನಾಗಿರತ್ತೆ

ಈಗ ಅದು ಚೆನ್ನಾಗಿ ಬೆಂದಿ ಇದೆಲ್ಲ ಬಿಟ್ಟು ಬಿಟ್ಕೊಳ್ತಾ ಇದೆ ಏನ್ ಮಾಡ್ತಾರೆ ಮದ್ವೆ ಹಸ್ಬೆಂಡ್ ವಿಗ್ರಹದ್ದು ಬಿಸ್ನೆಸ್ಸು ವಿಗ್ರಹ ಬೆಳ್ಳಿ ಚಿನ್ನದ್ದು ಆಮೇಲೆ ಪಂಚ್ಲೋಹದು ಎಲ್ಲ ಆಲ್ಮೋಸ್ಟ್ ದೇವಸ್ಥಾನಗಳೆಲ್ಲ ನಮ್ದೇ ಇರೋದು ತುಂಬಾ ದೇವಸ್ಥಾನ ಟೆಂಪಲ್ ಗಳಿಗೆ ಸ್ಟ್ಯಾಚು ಸ್ಟ್ಯಾಚು ಉತ್ಸವ ವಿಗ್ರಹ ಎಲ್ಲ ಮಾಡ್ತಾರಲ್ವಾ ಅದೆಲ್ಲ ನಮ್ಮಿಂದಾನೇ ವಿ ಆರ್ ಇನ್ ಟು ಮ್ಯಾನುಫ್ಯಾಕ್ಚರ್ ಮೈಸ್ಕಲ್ ಅಂದೆ ನಿಮ್ಮ ಅಡಿಗೆಯಲ್ಲಿ ಸಪೋರ್ಟ್ ಮಾಡ್ತಾರ ಅದ್ರ ಜೊತೆಗೆ ಅಡಿಗೆಯಲ್ಲಿ ಇಲ್ಲ ಸಪೋರ್ಟ್ ಇಲ್ಲ ಮಾಡಲ್ವಾ ಮಗಳು ಆ ಮಗಳು ಸ್ವಲ್ಪ ಕೆಳುವಷ್ಟಗೆ ಬರ್ತಾಳೆ ಬರ್ತಾ ಏನು ಮಾಡೋದು ಆ ಇಂಟರೆಸ್ಟ್ ಆಗಿರೋದು ಓಕೆ ಸ್ವೀಟ್ಸ್ ಎಲ್ಲ ತುಂಬಾ ಜಾಸ್ತಿ ಅದಕ್ಕೆ ಬರ್ತಾಳೆ ಹೆಲ್ಪ್ ಮಾಡಕ್ಕೆ ಓಕೆ ಇನ್ ಮಿಕ್ಕಿದ್ದಕ್ಕೆ ನಾನೇ ಮಾಡ್ಕೊಳ್ಳೋದು ತಪ್ಪಲ್ಲ ಆಗಿದೆ ಈಗ ಆ ಸ್ವಲ್ಪ ಆ ಆಲ್ಮೋಸ್ಟ್ ಆಗಿದೆ ಇವಾಗ ಕೋವಾ ಸ್ವಲ್ಪ ಇದು ಕೋವಾ ಹ್ ಇದು ಇಲ್ಲಿ ಅಂಗಡಿಯಿಂದ ಇಂದ ಆ ಇದು ಅಂಗಡಿಯಿಂದ ತಗೊಂಡಿರೋದು ಇದು ಯೂಸ್ ಮಾಡಲ್ಲ ಅನ್ನೋರು ಸ್ವಲ್ಪ ಮಿಲ್ಕ್ ಪೌಡರ್ ಹಾಕೋಬೇದು ಇಲ್ಲ ಅಂದ್ರೆ ಇನ್ನ ಸ್ವಲ್ಪ ಹಾಲು ತಿಕ್ಕಾಗಿ ಮಾಡ್ಕೊಂಡು ಗಟ್ಟಿ ಹಾಲು ಗಟ್ಟಿ ಹಾಲು ಕ್ರೀಮ್ ಆಗಿ ಮಾಡ್ಕೊಂಡು ಅದು ಹಾಕಿದ್ರೆ ಇನ್ನ ಚೆನ್ನಾಗಿರತ್ತೆ ಚೆನ್ನಾಗಿರತ್ತೆ ಓಕೆ ಈ ಒಂದು ಸ್ಪೂನ್ ಬೇಕಾ ಇಲ್ಲ ಡೈರೆಕ್ಟ್ ಅಷ್ಟೇ ಇಲ್ಲ ಅದಷ್ಟೇ ಟೂ ಸ್ಪೂನ್ಸ್ ಅಷ್ಟೇ ಟೂ ಸ್ಪೂನ್ಸ್ ತಗೊಂಡಿದೀರಾ ಓಕೆ ಇದು ನಿಮ್ಮ ಅಮ್ಮನಿಗೋಸ್ಕರ ಮಾಡ್ತಾ ಇರದಾ ನಿಮ್ಮಮ್ಮನ ರೆಸಿಪಿ ಅಮ್ಮನ್ನ ನೆನಿಸಿಕೊಂಡು ಮಾಡ್ತಾ ಇದೀನಿ ಅಲೆ ಹಳೆ ಕಾಲದಲ್ಲಿ ಆಡಿಗಳು ನೋಡಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಮಕ್ಕಳು ತಿನ್ಲಿ ಅಂತ ಡಿಫರೆಂಟ್ ಡಿಫರೆಂಟ್ ಫ್ರೂಟ್ಸ್ ಗಳು ವೆಜಿಟೇಬಲ್ಸ್ ಗಳು ಹಾಕಿ ಸಮಥಿಂಗ್ ಏನಾರ ಡಿಫರೆಂಟ್ ಆಗಿ ಮಾಡಿ ತಿನ್ಸೋರು ಹೌದು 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 ಇದೆಲ್ಲ ಫಾಸ್ಟ್ ಫುಡ್ ಆಗಿರೋದ್ರಿಂದ ರೋಡ್ ಅಲ್ಲಿ ಹೋಗಿ ತಗೊಂಡ್ ಬಂದು ಬಿಟ್ಬಿಡ್ತಾರೆ ಬಟ್ ಇದೆಲ್ಲ ಮಾಡೋದು ಎಷ್ಟು ಈಜಿ ಇದೆ ಈಜಿ ಇದೆ ಮಾಡಬೇಕು ಇವಾಗ ಚೆನ್ನಾಗಿ ಬೇಯ್ತಾ ಇದೆಯಾ ಮಾಡಿ ಅದು ಆಗೋಗಿದೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಆಗಿದೆ ಹ್ಮ್ ಇನ್ನ ಇಲಾಚಿ ಪೌಡರ್ ಒಂದು ಹಾಕ್ಬೇಕು ಇದೊಂದು ಪಿಂಚ್ ಪಿಂಚ್ ಹಾಕಿದ್ರೆ ಸಾಕ ಈಗ ಆಲ್ಮೋಸ್ಟ್ ಆಗಿದೆ ಆಗಿದೆ ಓಕೆ ಈಗ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಲ್ವಾ ಮಿಕ್ಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ ಅಲ್ಲಿ ಅಷ್ಟರಲ್ಲಿ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ವೀಕ್ಷಕರೇ ಆಗಿದೆ ಆಗಿದೆ ಅದು ಸ್ಟವ್ ಆಫ್ ಮಾಡ್ತಾ ಸ್ವಲ್ಪ ತಣ್ಣಗಾಗ್ಲಿ ಅಷ್ಟೊಳಗೆ ನಾವು ಇನ್ನೊಂದು ಐಟಮ್ ಅದೇ ಬಾದಾಮಿ ಆಪಲ್ ಅಲ್ಲಿ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಓಕೆ ಇನ್ನೊಂದು ಅಡಿಗೆ ತೋರಿಸ್ತಾ ಇದ್ದೀವಿ ಅದಕ್ಕೆಲ್ಲ ರೆಡಿ ಮಾಡ್ಕೊಂಡ್ಬಿಡೋಣ ಓಕೆ ಇನ್ನೊಂದು ರೆಸಿಪಿ ನಿಮಗೆ ತೋರಿಸ್ಕೊಡ್ತಾ ಇದ್ದಾರೆ ವೀಕ್ಷಕರ ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಮತ್ತೆ ಬರ್ತೀವಿ ಬ್ರೇಕ್ನ ನಂತರ ಕಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ ಇವಾಗ ಮಧುಮತಿಯವರು ನಮಗೆ ಇನ್ನೊಂದು ಹೆಲ್ತಿ ಏನು ರೆಸಿಪಿ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ ಬಾದಾಮಿ ಹ್ಮ್ ಆಪಲ್ ಸಕ್ಕರೆ ಹ್ಮ್ ಹಾಲು ಸ್ವಲ್ಪ ಕೇಸರ್ ಇಲಾಚಿ ಪೌಡರ್ ಏಲಕ್ಕಿ ಓಕೆ ಈಗ ಮೊದಲನೇದಾಗಿ ನಿಮ್ಗೆ ಏನು ಬೇಕು ಮೊದಲೇದಾಗಿ ಮಿಕ್ಸ್ ಮಾಡ್ಕೊ ಮಿಕ್ಸಿ ಮಿಕ್ಸಿ ಜಾರ್ ಬೇಕು ಹಾಕೊಂಡು ಹಾಕ್ಕೊಂಡು ಮಿಕ್ಸ್ ಓಕೆ ಫಸ್ಟ್ ಬಾದಾಮಿ ಎಲ್ಲ ಹೆಲ್ತಿ ಹಾಂ ಎಲ್ಲ ಹೆಲ್ತಿ ಆಮೇಲೆ ಶುಗರ್ ಸ್ಪೂನ್ ಕೊಡಿ

ಈಗ ನೋಡ್ಕೊಳ್ಳಿ ಒಂದ್ಸಲ ಇನ್ನು ಸ್ವಲ್ಪ ಸ್ವಲ್ಪ ಬ್ಲೆಂಡ್ ಇವಾಗ ಲಾಸ್ಟ್ ಅಲ್ಲಿ ಹಾಲು ಹಾಕೊಂಡು ಇನ್ನೊಂದ್ಸರಿ ಬ್ಲೆಂಡ್ ಮಾಡಿ ಇವಾಗ ರುಚಿಯಾದ ಮಿಲ್ಕ್ ಶೇಕ್ ರೆಡಿ ಆಗೋದು ಬಾದಾಮ್ ಮಿಲ್ಕ್ ಶೇಕ್ ಎಸ್ ಆ್ಯಪಲ್ ಬಾದಾಮ್ ಶೇಕ್ ಅಲ್ವಾ ರಿಚಿನ್ ಪ್ರೋಟೀನ್ ಓಕೆ ರೆಡಿಯಾಗಿದೆ ಈಗ ಹಲ್ವಾನು ರೆಡಿಯಾಗಿದೆ ಅಲ್ವಾ ಹೌದು ಹಾಂ ಸರ್ವಿಂಗ್ ಬೌಸ್ ನೋಡಿ ಹಲ್ವಾನು ರೆಡಿ ಇದೆ ರೆಡಿ ಆಗಿದೆ ಬಾದಾಮ್ ಹಲ್ವಾ ಅಲ್ವಾ ಹೌದು ಸ್ವಲ್ಪ ಡ್ರೆಸ್ಸಿಂಗ್ಗೆ ತುರ್ದಿರೋದು ಬಾದಾಮಿ ಓಕೆ ಹೌದು ಓಕೆ ಓಕೆ ಇದು ಸಾಕು ರುಚಿಯಾದ ರಿಚ್ ಬಾದಾಮ್ ಹಲ್ವಾ ಆಪಲ್ ಬಾದಾಮ್ ಹಲ್ವಾ ರೆಡಿ ರೆಡಿ ಇದೆ ಅಲ್ವಾ ನೋಡೋಕ್ಕಂತೂ ತುಂಬಾನೇ ಚೆನ್ನಾಗಿದೆ ಇದನ್ನ ನಾನು ರುಚಿ ನೋಡೋಕ್ಕಿಂತ ಮುಂಚೆ ಮತ್ತೆ ಬಾದಾಮ್ ಮಿಲ್ಕ್ ಮಿಲ್ಕ್ ಶೇಕ್ ಆ್ಯಪಲ್ ಬಾದಾಮ್ ಮಿಲ್ಕ್ ಶೇಕ್ ರೆಡಿ ಇದೆ ಇದನ್ನ ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ವಿಭೂತಿ ಹಚ್ ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ರುಚಿಯಾದ ಆಪಲ್ ಬಾದಾಮ್ ಅಲ್ವಾ ನೋಡಕ್ಕಂತೂ ತುಂಬಾನೇ ಚೆನ್ನಾಗಿದೆ ಗಾರ್ನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಡಿಫ್ರೆಂಟ್ ಆಗಿದೆ ಟೇಸ್ಟ್ ಮಾಡಿ ಹೇಳ್ತೀನಿ ತುಂಬ ನನಗೂ ವೆಯ್ಟ್ ಮಾಡಿಸ್ಬೇಕು ಅಂತ ಅನ್ನಿಸ್ತಾ ಇಲ್ಲ ಇದರಲ್ಲೇ ಟೇಸ್ಟ್ ಮಾಡಿ ಹೇಳ್ತೀನಿ ಇಟ್ಕೊಳ್ಳ ಬರೀ ಇಲ್ಲ ಥ್ಯಾಂಕ್ ಯು ಹೀಗೆ ತಗೊತೆ ನಿಮ್ಮ ಮಮ್ಮಿ ರೆಸಿಪಿ ಹಾಂ ಮಮ್ಮಿ ರೆಸಿಪಿ ಏನೂ ಹೇಳೋಕ್ಕಾಗ್ತಾಯಿಲ್ಲ ನನಗೆ ಆ ಬಾಯಿ ಫುಲ್ಲು ಮಧುರವಾಗಿದೆ ಹ್ಞೂ ನಿಮ್ಮ ಥರನೇ ಮಧು ಮಧುರವಾಗಿದೆ ಎಮ್ಮಾಗಿದೆ ಹ್ಞೂ ಒಂದು ಬಾಯಿ ಹಿಟ್ಟರೇ ಕರುಪ್ತಾ ಇದೆ ಬಾಯಿ ತುಂಬ ನೀರು ಬರ್ತಾ ಇದೆ ಥ್ಯಾಂಕ್ ಯು ತುಂಬಾ ಚೆನ್ನಾಗಿದೆ ಅವರೇ ಈಗ ಇದ್ರ ಜೊತೆ ಇದನ್ನು ಹ್ಞೂ ಹಾಗೆ ತೊಗೊಳ್ಳೆ ಇದು ಸ್ವೀಟ್ ಮಾಡಿ ನಾನು ಟೇಸ್ಟ್ ನೋಡಿ ಇದು ಸ್ವಲ್ಪ ಸ್ವೀಟ್ ಕಮ್ಮಿ ಅನ್ನಿಸ್ತು ಅಂದ್ರೂ ಹೆಲ್ತಿ ತರಿ ತರಿ ಬಾದಾಮ್ ಬಾದಾಮ್ ಎಲ್ಲ ಸಿಗ್ತಾಯಿದೆ ಬಾಯಿಗೆ ತುಂಬಾ ಚೆನ್ನಾಗಿದೆ ಆ್ಯಪಲ್ ಬಾದಾಮ್ ಹಲ್ವಾ ಬೇಕಾಗುವ ಸಾಮಗ್ರಿಗಳು ಎರಡು ಆ್ಯಪಲ್ ಒಂದು ಕಪ್ ಬಾದಾಮ್ ಸಕ್ಕರೆ ಅರ್ಧ ಕಪ್ ಒಂದು ಕಪ್ ಹಾಲು ಮೂರು ಸ್ಪೂನ್ ತುಪ್ಪ ಕೋವಾ ಎರಡು ಚಮಚ ಏಲಕ್ಕಿ ಮತ್ತು ಚಕ್ಕೆ ಪೌಡರ್ ಸ್ವಲ್ಪ ಕೇಸರಿ ಮಾಡುವ ವಿಧಾನ ಮೊದಲಿಗೆ ಒಂದು ಪ್ಯಾನಿಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಎರಡು ಆ್ಯಪಲ್ ಕಟ್ ಮಾಡಿರುವುದನ್ನು ಹಾಕಬೇಕು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತಿರಬೇಕು ಅದಕ್ಕೆ ಸಕ್ಕರೆ ಹಾಕಿಕೊಂಡು ಫ್ರೈ ಆಗಬೇಕು ಅಷ್ಟರಲ್ಲಿ ಬಾದಾಮಿ ಮತ್ತು ಹಾಲನ್ನು ಚೆನ್ನಾಗಿ ರುಬ್ಬಿಕೊಳ್ಳಬೇಕು ಮಿಶ್ರಣವನ್ನು ಪ್ಯಾನ್ಗೆ ಮಿಕ್ಸ್ ಮಾಡಿಕೊಳ್ಳಬೇಕು ಐದಾರು ನಿಮಿಷ ಕುದಿಯಲು ಇಡಬೇಕು ಮಿಶ್ರಣವನ್ನು ಗಟ್ಟಿ ಹಾಕುವವರೆಗೆ ತಿರುಗುತ್ತಿರಬೇಕು ನಂತರ ಕೋವವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಬೇಕು ಮಿಶ್ರಣ ಮಾಡಿಕೊಂಡರೆ ಆ್ಯಪಲ್ ಬಾದಾಮ್ ಹಲ್ವಾ ಸವಿಯಲು ಸಿದ್ಧ ಆ್ಯಪಲ್ ಬಾದಾಮ್ ಮಿಲ್ಕ್ ಶೇಕ್ ಬೇಕಾಗುವ ಸಾಮಗ್ರಿಗಳು ನೆನೆಸಿರುವ ಬಾದಾಮಿ ಆ್ಯಪಲ್ ಸಕ್ಕರೆ ಹಾಲು ಕೇಸರಿ ಏಲಕ್ಕಿ ಪೌಡರ್ ಮಾಡುವ ವಿಧಾನ ನೆನೆಸಿ ಸಿಪ್ಪೆ ತೆಗೆದಿರುವ ಬಾದಾಮಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು ನಂತರ ಸ್ವಲ್ಪ ಸಕ್ಕರೆ ಏಲಕ್ಕಿ ಪೌಡರ್ ಕೇಸರ್ ಪೌಡರ್ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಬೇಕು ನಂತರ ಹಾಲು ಹಾಕಿ ನುಣ್ಣಗೆ ರುಬ್ಬಿದರೆ ಆ್ಯಪಲ್ ಬಾದಾಮ್ ಮಿಲ್ಕ್ ಸವಿಯಲು ಸಿದ್ಧ